Hello friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ಗೆಜ್ಜೆ ವಸ್ತ್ರನ ಮಾಡೋದನ್ನ ಈ ಥರ ಈ ರೀತಿಯ ಗೆಜ್ಜೆ ವಸ್ತ್ರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕಾದರೂ ಆಗಬಹುದು, ಬೇರೆ ಯಾವುದೇ ಸತ್ಯನಾರಾಯಣ ಸ್ವಾಮಿ ಪೂಜೆಗಾದರೂ ಆಗಬಹುದು, ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಕೂಡ ದೇವರ ಫೋಟೋಕ್ಕೆ ಇದನ್ನು ಹಾಕ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯ ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡೋದು ಅಂತ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯ ಹತ್ತಿ ಸಿಗುತ್ತೆ, ಇದನ್ನು ತಗೋಬೇಕು. ಮತ್ತು ಸ್ಟಿಕ್ಕರನ್ನು ತಗೋಬೇಕು. ಹಣೆಗೆ ಇಡುವಂತಹ ಸ್ಟಿಕ್ಕರು, ಗುಂಡು ಇರೋವಂಥದ್ದು, ರೌಂಡ್ ಇರೋವಂತಹ ಸ್ಟಿಕ್ಕರನ್ನು ತಗೋಬೇಕು. ಇಲ್ಲಿ ನಾನು ಮೆರೂನ್ ಕಲರ್ ತೊಗೊಂಡಿದ್ದೀನಿ. ಇದರಲ್ಲಿ ಕಲರ್ ಕೂಡ ಸಿಗುತ್ತೆ. ಹಳದಿ ಮತ್ತು ಕೆಂಪನ್ನು ಬಳಸ್ಕೋಬೋದು ಇದಕ್ಕೆ. ಇಲ್ಲಿ ಹತ್ತಿಯನ್ನು ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ಮಧ್ಯವಾಗಿ ಸಮನಾಗಿ ಭಾಗ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು ಸಣ್ಣ ಒಂದು ದಪ್ಪ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸಮನಾಗಿ ಅದನ್ನು ಎರಡು ಭಾಗ ಮಾಡ್ಕೋಬೇಕು. ಇಲ್ಲಿ ಮೂರು ಎಳೆ ಬೇಕಾಗುತ್ತೆ. ಮೂರು ಎಳೆಗಳನ್ನು ಇದೇ ರೀತಿ ಒಸ್ತ್ಕೋಬೇಕು ಕೈಯಲ್ಲಿ. ಅದು ಹತ್ತಿಯ ಒಂದು ರೀತಿಯ ಎಳೆಗಳೆಲ್ಲ ಚೆದರಿ ಹೋಗಿರುತ್ತೆ. ಅದನ್ನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ನೈಸಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗೆಜ್ಜೆ ವಸ್ತ್ರ ಮಾಡಿದಂತಹ ಮಾಡಿದ ನಂತರ ತುಂಬ ಚೆನ್ನಾಗಿ ಕಾಣುತ್ತೆ ಅದು. ಮೂರು ಎಳೆನೂ ಕೂಡ ಇದೇ ರೀತಿ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಗೆಜ್ಜೆಯನ್ನು ತಯಾರಿಸ್ಕೋಬೇಕು. ಸ್ವಲ್ಪ ಹಾಲಿಗೆ ನೀರನ್ನು ಬೆರೆಸ್ಕೊಂಡು ಗೆಜ್ಜೆಯನ್ನು ಅದನ್ನು ಹತ್ತಿಯನ್ನು ಹಿಡಿದು ತೀಡುವಂತಹ ಸಂದರ್ಭದಲ್ಲಿ ಹಾಲನ್ನು ಹಚ್ಚಿಕೊಂಡು ಮಾಡೋದ್ರಿಂದ ಅದು ಕಟ್ಟಾಗೋದಿಲ್ಲ, ಗೆಜ್ಜೆಗಳು ಭದ್ರವಾಗಿ ಇರುತ್ತೆ. ಮೂರು ಭಾಗವನ್ನು ಇದೇ ರೀತಿ ಮಾಡಿಕೊಂಡ ನಂತರ ಗೆಜ್ಜೆಗಳನ್ನು ತಯಾರಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಳೆ ಎಳೆದು ಆ ರೀತಿ ತೀಡಬೇಕಾಗತ್ತೆ. ಈ ತೀಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಹಾಲನ್ನು ಹಾಲಿಗೆ ನೀರನ್ನು ಹಾಕ್ಕೊಂಡು ಅದನ್ನು ಮಾಡಿಕೊಂಡ್ರೆ ಈಸಿಯಾಗಿ ಬರುತ್ತೆ, ಬೇಗ ಮಾಡ್ಕೋಬೋದು. ಮತ್ತು ಅದು ಬಿಟ್ಟೋಗೋದಿಲ್ಲ, ಕಟ್ಟಾಗೋದಿಲ್ಲ. ಈ ರೀತಿ ಮಾಡುವಂಥ ಸಂದರ್ಭದಲ್ಲಿ ಹಾಗೆ ಮಾಡೋದ್ರಿಂದ ಅದು ಕಟ್ಟಾಗಿಬಿಡುತ್ತೆ ಕೆಲವು ಸಂದರ್ಭದಲ್ಲಿ. ಆವಾಗ ಈ ರೀತಿ ಹಾಲನ್ನು ಹಚ್ಚಿ ಮಾಡೋದ್ರಿಂದ ಅದು ಗಟ್ಟಿಯಾಗಿರುತ್ತೆ, ಬೇಗ ಕಟ್ಟಾಗೋದಿಲ್ಲ.
ಈಗ ಮೂರು ರೆಡಿ ಇದೆ. ನಂತರ ಇದಕ್ಕೆ ಅರಿಶಿನವನ್ನು ಹಚ್ಕೋಬೇಕು. ಅರಿಶಿನವನ್ನು ಅಥವಾ ಕುಂಕುಮ ಎರಡನ್ನು ಹಚ್ತೀನಿ ಅಂದರೆ ಹಚ್ಬೋದು, ಇಲ್ಲ ಅರಿಶಿನ ಒಂದನ್ನೇ ಹಚ್ತೀನಿ ಅಂದ್ರೂ ಕೂಡ ಹಚ್ಬೋದು, ಇಲ್ಲ ಅಂದರೆ ಹಾಗೆ ಮಾಡ್ತೀನಿ ಅಂದರೂ ಕೂಡ ಹಾಗೇನೂ ಕೂಡ ಇದನ್ನು ತಯಾರಿಸ್ಕೋಬೋದು, ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಗೆಜ್ಜೆಗಳಿಗೂ ಮೂರು ಎಳೆ ಗೆಜ್ಜೆಗಳಿಗೂ ಈ ರೀತಿಯಾಗಿ ಅರಿಶಿನವನ್ನು ಹಚ್ಕೋಬೇಕು. ಸ್ಟಿಕ್ಕರ್ ಮೇಲೆ ಟಿಕಳಿಗಳನ್ನು ಕೂಡ ಅಂಟಿಸ್ಬೋದು. ತುಂಬಾ ಅಲಂಕಾರವಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ನಮ್ಮ ಮನೆಯಲ್ಲಿ ಲಭ್ಯವಿಲ್ಲದೆ ಇರೋದ್ರಿಂದ ಅದನ್ನು ನಾನು ಬಳಸಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅಂಗಡಿಯಲ್ಲಿ ಸಿಗುವಂತಹ ಸ್ಟೋನ್ಸು, ಬೀಡ್ಸು, ಸೀಕ್ವೆನ್ಸ್ ಯಾವುದೇ ಬೇಕಿದ್ದರೂ ನಿಮಗೆ ಇಷ್ಟವಾದಂತಹದನ್ನು ತಂದು ನೀವು ಅದನ್ನು ಅಲಂಕಾರವಾಗಿ ತುಂಬ ಚೆನ್ನಾಗಿ ಕಾಣೋ ಹಾಗೆ, ಇನ್ನೂ ಚೆನ್ನಾಗಿ ಕಾಣೋ ಹಾಗೆ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಕೇವಲ ಸ್ಟಿಕ್ಕರ್ಗಳನ್ನು ಮಾತ್ರ ಅಂಟಿಸ್ತಾ ಇದ್ದೀನಿ. ಈ ರೀತಿ ಒಂದು ಗೆಜ್ಜೆಯನ್ನು ಬಿಟ್ಟು ಎರಡನೇ ಗೆಜ್ಜೆಯನ್ನು ಕ್ರಾಸಾಗಿ ಸೇರಿಸ್ತಾ ಹೋಗಬೇಕು. ಆ ಕಡೆ ಎಳೆ ಮತ್ತು ಈ ಕಡೆ ಎರಡೂ ಕಡೆ ಎಳೆಯನ್ನು ಮಧ್ಯದ ಎಳೆಗೆ ಸೇರಿಸ್ತಾ ಹೋಗಬೇಕು. ಈ ರೀತಿ ಒಂದು ರೀತಿಯ ಹೂವಿನ ಆಕಾರದಲ್ಲಿ ಗೆಜ್ಜೆ ವಸ್ತ್ರ ರೆಡಿಯಾಗುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ ಫ್ರೆಂಡ್ಸ್? ಈ ರೀತಿಯಾಗಿ ಸ್ಟಿಕ್ಕರನ್ನು ಅಂಟಿಸ್ಕೋಬೇಕು. ಮಧ್ಯವಾಗಿ ಬರೋ ರೀತಿ ನೀಟಾಗಿ ಅದನ್ನು ಇಟ್ಕೊಂಡು ನಂತರ ಸ್ಟಿಕ್ಕರನ್ನು ಅಂಟಿಸ್ಬೇಕು. ಇಲ್ಲಂದರೆ ಎಳೆ ಬಿಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ಈಗ ಇದು ಮುಗಿದಿದೆ. ನಂತರ ಎಕ್ಸ್ಟ್ರಾ ಉಳಿದಿರೋಂತಹ ಗೆಜ್ಜೆಗಳನ್ನು ತೆಗೆದಾಕಬೇಕು. ಈಗ ಹಿಂಭಾಗಕ್ಕೂ ಕೂಡ ಸ್ಟಿಕ್ಕರನ್ನು ಅಂಟಿಸ್ಕೊಂಬರ್ಬೇಕು. ಯಾಕೆ ಅಂದರೆ ಹಿಂಭಾಗದ ಎಳೆ ನೀಟಾಗಿ ಸ್ಟಿಕ್ಕರ್ ಅಂಟಿರೋದ್ರಿಂದ ಮೇಲಿನ ಭಾಗಕ್ಕೆ ಮಾತ್ರ ಅದು ಅಂಟಿರುತ್ತೆ, ಹಿಂಭಾಗದ ಎಳೆಗೆ ಅಂಟಿಲ್ಲದೆ ಇರೋದ್ರಿಂದ ಅದು ಬಿಡ್ ಬಿಚ್ಕೊಳ್ಳೋ ಅಂತಹ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಹಿಂದ್ಗಡೆ ಕೂಡ ಅದಕ್ಕೆ ಸ್ಟಿಕ್ಕರನ್ನು ಅಂಟಿಸ್ಬೇಕು. ನೀವು ಯಾವ ಭಾಗಕ್ಕೆ ಬೇಕಾದರೂ ದೇವ್ರ ಫೋಟೋಕ್ಕೆ ಹಾಕ್ಬೋದು. ಎರಡು ಕಡೆ ಸ್ಟಿಕ್ಕರ್ ಇರೋದ್ರಿಂದ ಎರಡು ಕಡೆಯೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ರೆಡಿ ಇದೆ ಸ್ನೇಹಿತರೆ. ನೋಡಿ, ಈಗ ದೇವರ ಫೋಟೋಕ್ಕೂ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ದೇವರ ಕಳಶಕ್ಕೂ ಕೂಡ ಇದನ್ನು ಹಾಕೋಬೋದು, ಫೋಟೋಕ್ಕೂ ಕೂಡ ಹಾಕೋಬೋದು. ತುಂಬ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನನ್ನ ವಿಡಿಯೋ ವಿಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು.